ಓಂ ಶಕ್ತಿ ಪರಾಶಕ್ತಿ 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 ಓಂ ಶಕ್ತಿ.
ಆದಿಪರಾಶಕ್ತಿಯೇ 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 ಆದಿಪರಾಶಕ್ತಿಯೇ.
ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಪರಾಶಕ್ತಿ.
ಓಂ ಶಕ್ತಿ
ನಿಧಾನ ನಿಧಾನಗೆ ನೋ ಒಬ್ಬನ ನಿಧಾನಗೆ ఏంಡ. ಮೋ ನಿಧಾನಗೆ ఏంಡ, ನಿಧಾನಗೆ ఏంಡಮ್ಮ. ఉండా ఉండా సార్ ఉండా ఉండండి ఏమి. ನೀವಕ್ಕೆ ರಮ್ಮನ ಸೆಂಟ್ರಿಗೆ.
ಎಲ್ಲ ಭಕ್ತಾದಿಗಳಿಗೂ ನಮಸ್ಕರಿಸುತ್ತಾ, ಏನು ನಮ್ಮ ಒಂದು ಓಂ ಶಕ್ತಿ ಪ್ರವಾಸಕ್ಕೋಸ್ಕರ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು ಬಸ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವ್ರೇನು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ರು, ಪ್ರತಿ ವರ್ಷ ನಾನು ಕಳಿಸ್ತೀನಿ ಅಂತ. ಅದೇ ರೀತಿ ಇದು ಅವರ ಶಾಸಕರಾದ್ಮೇಲೆ ಎರಡನೇ ವರ್ಷ ಈ ಒಂದು ಬಸ್ನ ಪ್ರವಾಸ ಕಳಿಸ್ಕೊಟ್ಟಿದ್ದಾರೆ. ನಿನ್ನೆಯಿಂದ ಪ್ರಾರಂಭ ಆಗಿ ಎಲ್ಲ ಗ್ರಾಮಗಳಿಗೂ ಕಳಿಸ್ತಾ ಇದೀವಿ. ಇವತ್ತು ಸಹ ಮೂವತ್ತೆರಡು ಬಸ್ ಇವತ್ತು ಹೋಗ್ತಾ ಇದೆ. ನಾಳೆಯಿಂದ ಪ್ರತಿ ದಿವಸ ಅರವತ್ತು ಅರವತ್ತೈದು ಬಸ್ಸು ಪ್ರತಿ ದಿವಸ ಹೋಗಿ ಬರ್ತದೆ. ತಮ್ಮಲ್ಲೆಲ್ಲರಲ್ಲಿ ಏನು ಭಕ್ತಾದಿಗಳಲ್ಲಿ ಮನವಿ ಮಾಡ್ಕೊಳ್ಳೋದು, ತಾವೆಲ್ಲರೂ ಕ್ಷೇಮವಾಗಿ ಹೋಗಿ ಆ ತಾಯಿನಲ್ಲಿ ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಮ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ಏನ್ ನಮ್ಮ ಪಕ್ಷಕ್ಕೆ ಒಳ್ಳೇದಾಗ್ಲಿ, ನಮ್ಮ ಶಾಸಕರು ತಮ್ಮ ಮೂಲಕ ಕಳ್ಸ್ಕೊಡ್ತಾ ಇದಾರೆ, ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿ ಈ ಈ ತರ ಒಂದು ಸೇವೆ ಮಾಡ್ತಕ್ಕಂಥ ಶಕ್ತಿ ಹೆಚ್ಚಿನ ರೀತಿ ಕೊಡ್ಲಿ ಅಂತ ಹೇಳ್ಬಿಟ್ಟು ತಾವೆಲ್ಲ ಬೇಡ್ಕೊಂಡು ಎಲ್ಲರೂ ಕ್ಷೇಮವಾಗಿ ಬರ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ. ಅದೇ ರೀತಿ ಇವತ್ತು ನಮ್ಮ ವೆಂಕಟೇಶ್ ಅವರು, ಗುಜ್ಜಪ್ಪನವರು, ಓಬಪ್ಪನವರು ಇವರೆಲ್ಲರೂ ಸೇರಿ ಒಟ್ಟಿಗೆ ಇಲ್ಲೆಲ್ಲ ಪ್ರವಾಸ ಹೋಗ್ತಾ ಇದ್ರಿ. ಮತ್ತೆ ಭಕ್ತಾದಿಗಳಿಗೆಲ್ಲರೂ ನಮ್ಮ ಶ್ರೀನಿವಾಸ್ ಅವರು ಊಟದ ವ್ಯವಸ್ಥೆನ ಕಲ್ಪಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಆ ತಾಯಿ ಒಳ್ಳೆಯ ಆಶೀರ್ವಾದ ಕೊಡ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಇವತ್ತೆಲ್ಲ ನಮ್ಮ ಮುಖಂಡರು ಇಲ್ಲಿ ನಮ್ಮ ಶಂಕರ್ ಅವರು, ರಮೇಶ್ ಅವರು, ಸೀನಣ್ಣ, ಬಾಲಕೃಷ್ಣ ಅವರು, ವೆಂಕಟೇಶಪ್ಪನವರು, ಎಲ್ಲಾನು ನಮ್ಮ ಪಿಳ್ಳಪ್ಪನವರು, ಗೋವಿಂದೇಗೌಡರು ಎಲ್ಲರೂ ಬಂದಿದ್ದಾರೆ. ಎಲ್ರೂ ಶಂಕರಪ್ಪನವರು ಎಲ್ಲಾನು ಏನಿದ್ದಾರೆ ತಾವೆಲ್ಲರೂ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಬೀಚ್ನ ಯಾಕೆ ನಾವು ಡ್ರಾಪ್ ಮಾಡಿದ್ವಿ ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಈ ಈಗಾಗಲೇ ನಮ್ಮ MulbaGAL ತಾಲೂಕಿನವರು ಮುರುಡೇಶ್ವರದಲ್ಲಿ ಹೋಗಿ ನಾಲ್ಕು ಜನ ಮಕ್ಕಳು ತೀರ್ಕೊಂಡಿದ್ರಿಂದ ಆ ತರ ಏನು ಆಗೋದ್ ಬೇಡ ಅನ್ನೋ ಕಾರಣಕ್ಕೆ ಈ ಸಾರಿ ಆ ಬೀಚ್ನ ನಾವು ಕಟ್ ಮಾಡಿ ಕಳ್ಸ್ಕೊಡ್ತಾ ಇದೀವಿ. ತಾವೆಲ್ಲರೂ ಈಗ ಆದಷ್ಟು ಬೇಗನೆ ಬಿಟ್ಟು ನೀವು ನಾವೆಲ್ಲರೂ ಅದಕ್ಕೆ ಹೇಳಿದ್ವಿ, ನಿಮ್ಗೆ ಎಲ್ಲಾ ಗ್ರಾಮಗಳಿಗೂ ನಾವೇನ್ ಹೇಳ್ತಾ ಈಗ ನಾವು ಈ ಒಂದು ಸುದ್ದಿವಾಹಿನಿ ಮುಖಾಂತರ ಎಲ್ಲ ಭಕ್ತಾದಿಗಳು ಏನೇನು ಮುಂದಿನ ದಿನಗಳಲ್ಲಿ ನಾಳೆಯಿಂದನೂ ಹೋಗೋರಿದ್ದೀರಿ, ನಿಮ್ಮೆಲ್ಲ ಗ್ರಾಮಗಳಿಗೂ ಬಹಳ ತಡ ಅಂತಂದ್ರೆ ಎಂಟು ಗಂಟೆ ಒಳಗಡೆ ಬಸ್ ಇರ್ತದೆ. ನೀವೆಲ್ಲ ಸಿದ್ಧವಾಗಿದ್ರೆ ತಕ್ಷಣ ಬಸ್ ಪೂಜೆ ಮಾಡ್ಕೊಂಡು ಅರ್ಧ ಗಂಟೆಯಲ್ಲಿ ಬಿಟ್ರೆ ನೀವೆಲ್ಲ ಅಲ್ಲಿ ಹೋಗಿ ದರ್ಶನಕ್ಕೆಲ್ಲನೂ ನಿಮ್ಗೆ ಆ ವ್ಯವಸ್ಥೆ ಸರೋಗುತ್ತೆ. ನೀವು ಇಲ್ಲೇ ಒಂಬತ್ತು ಗಂಟೆ ಹತ್ತು ಗಂಟೆ ಮಾಡಿದ್ರೆ ನೀವು ಅಲ್ಲಿ ದರ್ಶನಕ್ಕೆ ಕೂಡ ನಿಮ್ಗೆ ತೊಂದರೆ ಆಗುತ್ತೆ. ಆದ್ರಿಂದ ಇನ್ನು ಮುಂದಿನ ದಿವಸಗಳಲ್ಲಿ ಯಾರ್ಯಾರು ಇದ್ದೀರಿ ಅವರೆಲ್ಲರೂ ಬೇಗನೆ ನೀವು ವ್ಯವಸ್ಥೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ.
Bettagerahalli ಮತ್ತು Bheemapura ಓಂ ಶಕ್ತಿ ಮಾಲಾಧಾರಿಗಳಿಗೆ ಈ ಒಂದು ಸಂದರ್ಭದಲ್ಲಿ ತಾವು ಏನು ಓಂ ಶಕ್ತಿ ತಾಯಿಯ ದರ್ಶನ ಪಡೆಯಲು ತೆರಳ್ತಾ ಇದ್ದೀರಿ, ಅವರೆಲ್ರಿಗೂ ನಮ್ಮ ಕಡೆಯಿಂದ ಶುಭವನ್ನು ಹಾರೈಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ನಮ್ಮ ಭಾಗದ ಮೇರು ನಾಯಕರಾದಂತಹ ಶ್ರೀ ರಘುಪತಿ ರಣ್ಣನವರೇ, ಮತ್ತೆ ಈ ಭಾಗದ ಆ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಆ ಕಮಲಮ್ಮನವರೇ, ಕಮಲಮ್ಮ ನಾರಾಯಣಪ್ಪನವರೇ, ಮತ್ತೆ ಎಲ್ಲ ಆ ಗ್ರಾ ಗ್ರಾಮದ ಜನರೇ, ಈ ಒಂದು ಸಂದರ್ಭದಲ್ಲಿ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು ಮಾತು ಕೊಟ್ಟಂತೆ, ತಮ್ಮ ತಾಯಿಗೋಸ್ಕರ ಮಾತು ಕೊಟ್ಟಂತೆ ಈ ಒಂದು ಸಂದರ್ಭದಲ್ಲಿ ಎಷ್ಟೇ ಬಸ್ಸುಗಳಾದ್ರೂ ಸರಿ ಕಳ್ಸ್ಕೊಡ್ತೀನಿ ಅನ್ನೋ ಒಂದು ಇದರಲ್ಲಿ ಏನ್ ಮಾತು ಕೊಟ್ಟಿದ್ರೋ ಆ ಮಾತಿನ ಪ್ರಕಾರ ನಡ್ಕೋತಾ ಇದ್ದಾರೆ. ಈ ಬೆಟ್ಟ Bettagerahalli ಮತ್ತು Bheemapurada ವಿಶೇಷ ಏನಂತ ಹೇಳಿದ್ರೆ, ಈ ಒಂದು ಗ್ರಾಮದಿಂದ ಸುಮಾರು ನಾಲ್ಕು ಬಸ್ಸುಗಳು ಇವತ್ತು ಹೋಗ್ತಾ ಇದೆ, ಇನ್ನೆರಡು ಬಸ್ಸು ನಾಳಿದ್ದು ಹೋಗ್ತಾ ಇದೆ. ಅಂದ್ರೆ ಈ ಒಂದು ಗ್ರಾಮದಲ್ಲಿ ನಮಗೆ ಕಳೆದ ಶಾಸಕರ ಮತ್ತು ಲೋಕಸಭಾ ಸದಸ್ಯರ ಚುನಾವಣೆಯಲ್ಲಿ ಸುಮಾರು ಇನ್ನೂರ ನಲವತ್ತು ಓಟು ಲೀಡ್ ಬಂದಿದೆ. ಈ ಒಂದು ಇದರಲ್ಲಿ ನಮಗೆ ಇನ್ನೂರ ನಲವತ್ತು ಲೀಡ್ ತಂದು ಕೊಟ್ಟಿದ್ದೀರಿ ತಾವು. ನಮ್ಮ ಒಂದು ನಾಯಕರ ಮೇಲೆ ತಾವು ಇಟ್ಟಿರುವಂತಹ ಅದಮ್ಯ ವಿಶ್ವಾಸಕ್ಕೋಸ್ಕರ ನಾವು ಆ ನಿಮ್ಗೆ ಚಿರಋಣಿಗಳಾಗಿರ್ತೀವಿ. ಮುಂದೇನು ಸಹ ತಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಈ ಗ್ರಾಮದಲ್ಲಿ ನಾವೇನ್ ಕೇಳ್ತಾ ಏನ್ ಏನ್ ಬೇಡ್ಕೊತಾ ಇದ್ದೀವಿ ಅಂತ ಹೇಳಿದ್ರೆ, ತಾವೆಲ್ಲರೂ ಒಗ್ಗಟ್ಟಾಗಿದ್ದುಕೊಂಡು ಎಲ್ಲ ಒಂದೇ ತಾಯಿಯ ಮಕ್ಕಳಂತೆ ನಿಮ್ಮ ಗ್ರಾಮ ಇದುವರೆಗೂ ನಡ್ಕೊಂಡು ಹೋಗ್ತಾ ಇದೆ, ಮುಂದೇನು ಇದೇ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಆಶಿಸುತ್ತಾ, ನಮ್ಮ ಏನ್ ಮೇಸ್ತ್ರಿ ನಾರಾಯಣಪ್ಪನವರು ಆ ಕಾಲ ಇದರಿಂದ ತೀರ್ಕೊಂಡಿದ್ರು. ಆ ಒಂದು ಸಂದರ್ಭದಲ್ಲಿ ರಘುಪತಿ ರೆಡ್ಡಿ ಅಣ್ಣನವರು ನನಗೆ ಸ್ವಲ್ಪ ಜವಾಬ್ದಾರಿಯನ್ನ ಕೊಟ್ಟಿದ್ರು. ನಾನು ನಿಮ್ಮ ಗ್ರಾಮಕ್ಕೆ ಬಂದು ಬೇಡ್ಕೊಂಡಾಗ ನೀವೆಲ್ಲರೂ ನಮ್ಮ ಒಂದು ಮನವಿಗೆ ಸ್ಪಂದಿಸಿ ಕಮಲಮ್ಮನವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಿ. ಎಲ್ಲ ಓಂ ಶಕ್ತಿ ಭಕ್ತಾದಿಗಳಿಗೆ ನಮಸ್ಕಾರವನ್ನು ಮಾಡುತ್ತಾ, ನಿಮ್ಮ ಗ್ರಾಮ, ನಾವು, ನಮ್ಮ ಪಕ್ಷ ಎಲ್ಲನೂ ಮುಂದಿನ ದಿನಗಳಲ್ಲಿ ಉತ್ತಮ ಹಂತಕ್ಕೆ ಏರ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಎಲ್ಲಾ ಓಂ ಶಕ್ತಿ ಮಾಲ ಮಾಲಧಾರಿಗಳಿಗೆ ಶುಭವನ್ನು ಕೋರುತ್ತಾ ಆ ಈ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
అక్కడ చూడు.
ಓಂ ಶಕ್ತಿ వాళ్ళకంతా వేస్తారు ఉండప్ప రాకుండా ఉండేవాళ్ళకి.
ಓಂ ಶಕ್ತಿ ಪರಾಶಕ್ತಿ. ನಮ್ಮ Bettagerahalli ಗ್ರಾಮದ ಓಂ ಶಕ್ತಿ ಮುಖಂಡರಲ್ಲಾಗಿ, ನಮ್ಮ B N S owner, lorry owner ಆಗಿ ಓಂ ಶಕ್ತಿಗೆ ಅನ್ನದಾನ ಫ್ರೀ ಮಾಡ್ತಾ ಇದ್ದಾರೆ. ಅಯ್ಯೋ, ವರ್ಷ ವರ್ಷ ಮಾಡೋದಂತಾಗ ಅವ್ರ ಆಸೆ ಮಾಡ್ತಾರೆ. ಇವು ನಮ್ಮ Mulbagal ಆಗಲಿ, ಸುಮೃದಣ್ಣ ವರ್ಷ ವರ್ಷ ಬಸ್ಗಳು ಕಳಿಸ್ತಾರೆ. ನಮ್ಮ ನೆಲ್ಲೂರಣ್ಣ ರಘುಪತಿ ಆಗಲಿ, ಮುಖಂಡರಾಗ್ಲಿ, ಎಲ್ಲ ಹಿರಿಯರು, ದೊಡ್ಡ ಚಿಕ್ಕವರು, ದೊಡ್ಡವರು, ಮುಖಂಡರೆಲ್ಲರೂ ಸೇರಿ ನಮ್ಮ ಸೀನಣ್ಣಗೆ ಧನ್ಯವಾದಗಳು ಅರ್ಪಿಸುವ ಅನ್ನದಾನ ಫ್ರೀ ಕೊಡ್ತಾ ಇರೋದು.